ನಮಸ್ತೆ ಮಕ್ಕಳ, welcome back to my channel. ಇವತ್ತು 5ನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಕುಟುಂಬ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ತಂದೆ ಡ್ಯಾಶ್ ಕೊಡಿಸುವರು. ಉತ್ತರ, ಯೋಗ್ಯ ಶಿಕ್ಷಣ. ತಂದೆ ಯೋಗ್ಯ ಶಿಕ್ಷಣ ಕೊಡಿಸುವರು. ಎರಡನೇ ಬಿಟ್ಟ ಸ್ಥಳ, ತಾಯಿ ಡ್ಯಾಶ್ ಮಾಡುವಳು. ಉತ್ತರ, ಲಾಲನೆ ಪಾಲನೆ. ತಾಯಿ ಲಾಲನೆ ಪಾಲನೆ ಮಾಡುವಳು. ಮೂರನೇ ಬಿಟ್ಟ ಸ್ಥಳ, ವಂಶವೃಕ್ಷ ನಮ್ಮ ಡ್ಯಾಶ್ ಪರಿಚಯ ಮಾಡುತ್ತದೆ. ಉತ್ತರ, ಕುಟುಂಬದ. ವಂಶವೃಕ್ಷ ನಮ್ಮ ಕುಟುಂಬದ ಪರಿಚಯ ಮಾಡುತ್ತದೆ. ನಾಲ್ಕನೇ ಬಿಟ್ಟ ಸ್ಥಳ, ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಡ್ಯಾಶ್ ಅನುಗುಣವಾಗಿ ಬರೆಯಲಾಗುತ್ತದೆ. ಉತ್ತರ, ಹಿರಿತನಕ್ಕೆ. ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಬರೆಯಲಾಗುತ್ತದೆ. ಐದನೇ ಬಿಟ್ಟ ಸ್ಥಳ, ವಂಶವೃಕ್ಷ ಪದವು ಡ್ಯಾಶ್ the ಕಲ್ಪನೆಯಂತೆ ತಲೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ. ಉತ್ತರ, ಮರ. ವಂಶವೃಕ್ಷ ಪದವು ಮರದ ಕಲ್ಪನೆಯಂತೆ ತಲೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಹೇಳಿಕೆಗಳನ್ನು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಮೊದಲನೇದಾಗಿ, ಕುಟುಂಬದ ಸದಸ್ಯರು ಸಂಬಂಧಿಗಳಾಗಿರುತ್ತಾರೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರ್ಕೊಳ್ಳಿ. ಎರಡನೇದಾಗಿ, ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವುದು ಅವಿಭಕ್ತ ಕುಟುಂಬ. ಇದು ಸರಿಯಾದಂಥ ಹೇಳಿಕೆ ಮಕ್ಕಳ, ಸರಿ ಅಂತ ಬರಿಬೇಕು. ಮೂರನೇದಾಗಿ, ಅವಿಭಕ್ತ ಕುಟುಂಬದಲ್ಲಿ ಭಾವನಾತ್ಮಕ ಬೆಂಬಲ ಸಿಗುವುದಿಲ್ಲ. ಈ ಹೇಳಿಕೆ ತಪ್ಪಾಗಿರೋದ್ರಿಂದ ತಪ್ಪು ಅಂತ ಬರಿಬೇಕು ಮಕ್ಕಳ. ನಾಲ್ಕನೇದಾಗಿ, ಅವಿಭಕ್ತ ಕುಟುಂಬಗಳಲ್ಲಿ ಹಣಕಾಸಿನ ಸಮಸ್ಯೆ ಎದುರಾಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರ್ಕೊಳ್ಳಿ. ಐದನೇದಾಗಿ, ಇತ್ತೀಚಿನ ದಿನಗಳಲ್ಲಿ ವಿಭಕ್ತ ಕುಟುಂಬಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಈ ಹೇಳಿಕೆ ಕೂಡ ಸರಿ ಇರೋದ್ರಿಂದ ಸರಿ ಅಂತ ಬರಿಬೇಕು ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ವಂಶವೃಕ್ಷ ಎಂದರೇನು? ಉತ್ತರ, ಮನುಷ್ಯನ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಇರುವ ರಕ್ತ ಸಂಬಂಧಕ್ಕೆ ವಂಶವೃಕ್ಷ ಎನ್ನುವರು.
ಪ್ರಶ್ನೆ 2, ಕುಟುಂಬದಿಂದ ನಾವು ಕಲಿಯುವ ಒಳ್ಳೆಯ ಆರೋಗ್ಯ ಗುಣಗಳಾವುವು? ಉತ್ತರ, ಕುಟುಂಬದಿಂದ ನಾವು ಪ್ರೀತಿ, ವಾತ್ಸಲ್ಯ, ಸಹಬಾಳ್ವೆ, ಸಹಕಾರ, ಸಂಬಂಧಗಳ ವೃದ್ಧಿ, ಹೊಂದಾಣಿಕೆ, ಹಿರಿಯರಿಗೆ ಗೌರವ, ಹಿರಿಯರ ಹಾರೈಕೆ, ಪೋಷಣೆ, ರಕ್ಷಣೆ, ಶಿಕ್ಷಣ ಮುಂತಾದ ಒಳ್ಳೆಯ ಆರೋಗ್ಯಕರ ಗುಣಗಳನ್ನು ಕಲಿಯುವರು. ಪ್ರಶ್ನೆ 3 ನೋಡಿ ಮಕ್ಕಳ, ಕುಟುಂಬ ನಮಗೆ ಏಕೆ ಬೇಕು? ಉತ್ತರ, ಸಹಬಾಳ್ವೆ ಮಾಡಲು, ಕಷ್ಟ ಸುಖದಲ್ಲಿ ನೆರವಾಗಲು, ಸಂಬಂಧಗಳ ಅರ್ಥೈಸಲು, ಅವಶ್ಯಕತೆಗಳ ಪೂರೈಕೆ, ಸಹಕಾರ, ಹೊಂದಾಣಿಕೆ ರೂಢಿಸಿಕೊಳ್ಳಲು, ಸಂತತಿಯ ಮುಂದುವರಿಯುವಿಕೆ ಮುಂತಾದ ವಿಚಾರಗಳಿಗೆ ಕುಟುಂಬ ನಮಗೆ ಬೇಕಾಗುತ್ತದೆ. ಪ್ರಶ್ನೆ 4 ನೋಡಿ ಮಕ್ಕಳ, ವಿಭಕ್ತ ಕುಟುಂಬ ಎಂದರೇನು? ಉತ್ತರ, ತಂದೆ ತಾಯಿ ಹಾಗೂ ಮಕ್ಕಳು ಇರುವ ಸಣ್ಣ ಮತ್ತು ಪ್ರತ್ಯೇಕ ಕುಟುಂಬಕ್ಕೆ ವಿಭಕ್ತ ಕುಟುಂಬ ಎನ್ನುವರು. ಪ್ರಶ್ನೆ 5, ಕುಟುಂಬದ ಕಾರ್ಯಗಳೇನು? ಉತ್ತರ, ಕುಟುಂಬ ನಮಗೆ ಪಾಲನೆ ಮತ್ತು ರಕ್ಷಣೆ ಮಾಡುತ್ತದೆ, ಯೋಗ್ಯ ಶಿಕ್ಷಣ ಕೊಡಿಸುತ್ತದೆ, ಆಹಾರ ವಸ್ತುಗಳನ್ನು ನೀಡುವುದು, ಪಾಠಗಳನ್ನು ಕಲಿಸುವುದು, ಆಟದಲ್ಲಿ ಅಥವಾ ಸ್ಪರ್ಧೆಗಳಲ್ಲಿ ಸೋತಾಗ ಸಮಾಧಾನಪಡಿಸುವುದು, ರೋಗ ಬಂದಾಗ ಚಿಕಿತ್ಸೆ ಮಾಡುವುದು, ಇನ್ನು ಮುಂತಾದ ಕಾರ್ಯಗಳನ್ನು ಕುಟುಂಬ ನಮಗಾಗಿ ಮಾಡುತ್ತದೆ. ಮಕ್ಕಳ, ಇಲ್ಲಿಗೆ ಕುಟುಂಬ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಬಿಟ್ಟ ಸ್ಥಳವೆಲ್ಲ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.